ಎಂಕುಲೊಂಜಿ ಹಟ್ಟು ಮನ್ಪೆರೆ ಒಂದು ರೆಡಿ ಆದಿತ್ತ. ಅಂಚ ಮೂಲು ನಮ್ಮ ಮಡಲ್ ಪೂರ ದೀತಿನಿ ಮಡವೇರ ಬಂದು ಮಡಲ್ ಮಡೇರ ಆಯ್ಜಿ. ಇತ್ತೆ ಹಟ್ಟು ಮನ್ಪೆರೆ ಬಿದಡ್ಕ ಮೂಲು ಅರ್ಧ ಮರ ಕರ್ತೀತ್ತ ಮೂಲೆ ಇತ್ತೆ ಹಟ್ಟು ಮನ್ಪುನಿ ಎಲ್ಲಿಯ ಮಟ್ಟಿಡು ಒಂಜಿ ನಿರೇಲ್ಗೋಸ್ಕರ ಇಡೀ ದೊಂಬುಂಡು ಮೂಲು. ಬಲೆ ಹಟ್ಟು ಮನ್ಪುಗ. ನೆಕ್ ಕೋಲ್ ಪೂರ ಕಟ್ಟದ ಆತಂಡು ತೋಲಿ. ಒಂದು ಲೆಂಕಿರಿ ಪೂರ ಕಟ್ಟದ ಆತಂಡು ಉದ್ದವು ಮಿತ್ತೆಡ್ ತೋಲಿ. ನನ್ನ ಚಿಲ್ಲರೆ ಚಿಲ್ಲರೆ ಬೇಲೆ ಪುಂಡು ಐನು ಇತ್ತೆ ಮಂತ್ ಮುಗಿಪುಗ ಸೈಡ್ ಕಟ್ಟೆರೆ ಪೂರ ಉಂಡು. ಬೊಕ್ಕ ಮೂಲು ಒಂತೆ ಒಂಜಿ ಆಜಿ ಏಲ್ ಮಡಲ್ ಮೊಡೆತೇರು ಅವಲ ಮೂಲುಂಡು. ಪೊಯ್ ಮೂಲೊಂಜಿ ಮಡಲ್ ಉಂಡು. ಮಡಲ್ ಪೂರ ಒಂಜಿ ಈತ್ ಮಡಲ್ ಮುಲ್ಪಂಡು. ನೆನ್ ಪೂರ ಒಟ್ಟು ಸೇರ್ಪದ ಒಂಜಿ ಎಲ್ಲಿಯ ಮಟ್ಟದ ಹಟ್ಟು ಮನ್ಪುಗ. ಈ ಜಾಗೆಡ್ ಐತೆ ಹಟ್ ಮನ್ಪೆರೆ ಅರ್ಧ ರೆಡಿ ಮಂತೆ ಪೊಯ್ ಇಂದೇನೊಂಜಿ ಕಂಪ್ಲೀಟ್ ಮನ್ಪೆರೆ ಆಪುಂಡು ತುಕ್ಕ. ಒರಿಯಪ್ಪುನಿ ಅಂಚಾದ್ ಬಂಗ ಆಪುಂಡು. ಇಡೀ ಬೆಗರ್ದು ಚಂಡ್ಯೆ ಲೆಂಕಿರಿ ಪೂರ ಕರ್ತು ಕನ್ನಡಗನೆ ಅವರಿಗೆಲ್ಲ ಶಾರ್ಟ್ಸ್ ದೆಪ್ಪರೆ ಆಯ್ಜಿ. ಯಾನ್ ಒರಿಯಪ್ಪುನ ಹತ್ರ ಅಂಚಾದ್ ಒಂದಂತೆ ಕಿನ್ನೆ ಕಿನ್ನೆ ಶಾರ್ಟ್ಸ್ ಎತ್ತು ತೂಪಾಗತ್ತೆ. ಮಧ್ಯಾಹ್ನ ಒಂಜರೆ ಕರಿ ಒಂಜರೆ ಅಂಡಿ. ಸೊ ಈತ್ ಮಲ್ತೆ ನಲ್ಲ ಆತುಜಿ ಮನ್ಪೆರುಂಡು ಮುಗಿದಿಜಿ ತೊಗ ಒರಿಯೇ ಮನ್ಪುನಿ. ಅಂಚಾದ್ ಕೆಲವು ಕಟ್ಟುನ ಪೂರ ವೀಡಿಯೋ ಅನ್ಪೆರೆ ಆವಂದಿಜ್ಜಿ ಯಾನ್ ಒರಿಯಪ್ಪುನಿರ್ದ ಹತ್ರ. ಅಂಚಾದ್ ಪೂರ ಮಂತದ ಬೊಕ್ಕ ಒಂಚೂರು ವೀಡಿಯೋ ಮಂತೊಂದುಲ್ಲೆ. ಈತ್ ಮಂತೆ ನಲ್ಲುಂಡು ಆತುಜಿ ತೋಲಿ. ಈತ್ ಮಾತ ಕಟ್ಟಾಂಡು. ನನ್ನ ಮಡಲ್ ಪೂರ ಮಡಲ್ ಪಾಡ್ನಿರ್ದಲ ಲೆಂಕಿರಿ ಕಟ್ಟರಂಡು ಲೆಂಕಿರಿ ಕರ್ತು ಕನಾರಂಡು ಏನ್ ತೂಕ. ಮಧ್ಯಾಹ್ನದ ನಟದೊಂಬು ನಟದೊಂಬುಗೆ ಈತ್ ಮಂತಾಂಡಿ. ಇತ್ತೆ ಬಯ್ಯ ಒಂದು ಬತ್ತನ್ ರಡ್ಡರೆ ಮೂಜ ಒಂದು ಬತ್ತನ್ ಗಂಟೆ 3 ಗಂಟೆನ ಗೀತಾಂಡೆ ನಬ್ಬ ಅವು ಬಲ್ಲು ಗಾಲಿ ಆಂಡಿ ಈ ನಲ್ಲ ಮಂದೊಲಿ. ಅಂಚಾದ್ ನನ್ನ ಬಲ್ಲು ಪೂರ ಕಂತ ಬೊಕ್ಕ ಮನ್ಪು ಕಂದೀತೆ. ಇತ್ತೆ ವೀಡಿಯೋ ಮನ್ಪೆರೆ ಬೊಂಬೈದಾರ್ ಬತ್ತೀರಿ. ಅಲ್ಲಿ ಶಾಲೆ ಬಿಡ್ದು ಬತ್ತೀನಿ ಇತ್ತೆ. ಅಂಚಾದ್ ವೀಡಿಯೋ ಅನ್ಪೆರೆ ಜನ ದಿಕ್ಕಿಂಡಿ ಯಾಕೆ ಡೇರ್ ಲೆಜ್ಜಾಂಡಿ ಇಲ್ಲಿ ಬಲ್ಲು ಬಿಡಿ ನನ್ನ ಕಟ್ಟಿಲ್ಲ. ನಾನೇ ಇನಿಕ್ ಈತ್ ಕಟ್ಟದ ಬಿಡಿಯ. ಓ ಮೊಡಲಂಜಿ ತೋಲಿ ಮಡಲಂದು ಮೊಡೆತ್ತಿನ ನೆಕ್ ಪಾಡ್ರೆಂದು ನಲ್ಲ ಕೊಂಚ ಕಟ್ಟರ ಬರಂಡು ಆತುಜಿ. ನಾನು ಎಲ್ಲ ಮನ್ಪುಗಂದು ದೀಯ ಬೊಂಬೈದಲ್ ದಾಲ ಸಹಕಾರ ಕೊರ್ಪುಜಲ್ ವಿಡಿಯೋನ್ ಪೆರ್ಲ ದಾಲ ಸಹಕಾರ ಜೀವನ ಅಲ್ಲೇ ಬಚ್ಚುನಿಗೆ ಏ ಅಲ್ಲೇ ಬಚ್ಚುನಿಗೆ ಅಲ್ಲೇ. ಇನಿ ಎರಡನೇ ದಿನ ನಮ್ಮ ಒಂಜಿ ಹಟ್ಟು ರೆಡಿ ಮನ್ಪೆರೆ ಶುರು ಮಂತದು. ಕತ್ತಿ ಬತ್ತೊಂದು ಪಿರವೈ ಇದೆ. ಒಂಜಿ ಲೆಂಕಿರಿ ಬೋಡಿತ್ತಂಡು ಎನ್ನೊಟ್ಟಿಗೆ ಮೊಲ್ಲ ಬತ್ತಲ್ಲಿ ಈ ದೂರದೆ ಮನೆ ಬಂದ ಮೂಲೆ ಕುಲ್ಲೋಡು.
ದೂರದೆ ಕುದುರೆ. ಏ ಲೆಂಕಿರಿದ ತೋಲಿ ಮಸ್ತ್ ಇತ್ತಂಡು. ಕರ್ತು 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 ಇತ್ತೆ ಈತೆ ಒರಿದೀನಿ. ಒಂಜೇನು ಕರ್ತೆ ಲಿಜ್ಜಿ. ಸೊ ಒಂಜೇನು ಕರ್ತದೆ ಕೊನೆ ಇತ್ತೆ ಇತ್ತಂದು ಹೋಗಿ ಸಮಸ್ಯೆ.
ಕೋಡೆ ದಿಂಚಿ ಒಂಜೇ ಲಕ್ಕಂಡು ದಾದ ಒಂದು ಬತ್ತಂಡ ಏ.
ಕಟ್ಟಿ ಕಟ್ಟೊಂದಿಲ್ಲ ಮಡಲಿ ತೋಲಿ. ಇತ್ತೆ ಮಮ್ಮಿಲ ಬತ್ತೀರಿ ಸಪೋರ್ಟುಗು. ಇನ್ನು ಎಂಕಲ್ನ ತಟ್ಟಿ ಕಟ್ಟಿದು ಈತಾಂಡು. ಸೊ ಮಡಲ್ ಕಮ್ಮಿ ಉಂಡು. ನನ್ನ ಮಡಲ್ ಪೂರ ಮೊಡೆದ ಬಡು ಇಜ್ಜಿನ ಐತೆ ಮಿತ್ ಬೇದಾದನ್ಲ ಪಾಡ್ನ ಪ್ಲ್ಯಾನ್ ಉಲ್ಲ. ಈತಾಂಡು ಎಂಕಲ್ನ ಹಟ್ಟಿ. ನಾನಾ ತುಕ ನನ್ನ ಎಲ್ಲ ತುಕ. ಇನಿ ಡೇ 2 ರೆಡಿಯಾದು, ನನ್ನ ಡೇ 3 ಕಾಪೋಡು. ಈತ್ ಬೇಲೆ ಮಂತೆ ಕಾಂಡಿಡ್ದು ವೀಡಿಯೋ ಬೇರೆ ಜನ ಇಜ್ಜಂಡ ಐಕ್ ಪೂರ ಆಯ್ ಬೊಕ್ಕ ವೀಡಿಯೋ ಅಂತಂದ್ರಲ್ಲೇ. ಈತ್ ಬೇಲೆ ಆಂಡ್ ಎಂಕಲ್ನ ಒಂಚೂರು ನೀರೆಲ್ಲ ಆಂಡ್ ತೀರ್ಲ ಒಂಚೂರು ಖುಷಿ ಆಪುಂಡಿತ್ತೆ ತೂವಲಿ. ಈ ತಿಂಗಳ ಬೇಲೆ ಆಂಡಿ. ನಾನು ಒಂಚೂರು ಬಯ್ಯ ಮೂಜೆಂಟು ಹಿಡಿದು ಒಕ್ಕ ಅನ್ಬೇಕಂದು ಮಧ್ಯಾಹ್ನ ಮನ್ಪೆರ ಅಬ್ಜಿ ದೊಂಬುಗು. ತೋಳಿ ಉಲೈ. ಫುಲ್ ಒಂಚೂರು ನೀರೆಲ್ಲ ಆಂಡಿ. ಇಡೆಗ್ ಮುಗಿನ್ ಅಟ್ಟಿಗೆ ಮಡಲ್ ಕಮ್ಮಿ ಏನಕ್ಕೆ ಮಡಲ್ ಮುಡೆ ಒಂದಿಲ್ಲಿರಿ. ಮಡಲ್ ಮೊಡೆಪ್ನ ತೋಲಿ. ಕಡೆಕ್ಲ ಎಂಕಲ ಹಟ್ಟು ಪೂರ ಕ್ಲಿಯರ್ ಆಂಡ್. ಅಂಚಾದಿನಿ ಹಟ್ಟ ಆಯಿ ಬೊಕ್ಕ ಎಲ್ಲಿಯ ಮಟ್ಟದ ಪಾರ್ಟಿ ಇತ್ತಿಂಡು. ಹಟ್ಟುದಲ ಇದ ಸುರುತ ಪಾರ್ಟಿ, ಹಟ್ಟುದಲ ಇದ ಸುರುತ ಪಾರ್ಟಿ. ಓಲುದು ಕೇನರದ ಒಲ್ಪ ಮಾರದು.
ಈಗ
ಎಲ್ಲ ಒಂದು
ಮೂಲು ಕುಲ್ಲದೇರು ಸುರುತ.
ಓ ಟೆನ್ಷನ್.
ಮರಿಯಲ್ಲ ಕುಲ್ಲೋಡು.
ಮರಿಯಲ್ಲ ನೀರ ಜಾಸ್ತಿ.
ಇಜ್ಜೆ ಐಕ್ ತರ್ಪಲ್ ಪಾಡೋದೆ.
ಅಡಿಕೆ ಅಡಿಕೆ.
ಕಟ್ಟದ ಗೋರಿದ ಪ್ರಿಪ್ರೇಷನ್ ಅವನುಂಟು. ಅಚ್ಚ ಅದು ಫಸ್ಟ್ ಮುಕುಲ್ ರಡ್ ಜನ ಇನಿ ಬೊಂಬೈದಾರಲ್ಲ, ಮುಕುಲ್ ರಡ್ ಜನ ಇನಿ ಕಟ್ಟದ ಗೋರಿ ರೆಡಿ ಅನ್ಪಾರೆ. Boy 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 boy. ಕಟ್ಟದ ಗೋರಿದ ಅರೆಪು ರೆಡಿ ಆಂಡ್. ನೆಕ್ಕೆ ದಾದ ಮಾತ ಬಾರದಿರಂದು ಗೊತ್ತುಜಿ. ಅವೇನು ಅಕ್ಕಲನೆ ಕೇನ್ಗ ದಾದ ಮಾತ ಬಾರ್ದಿರಂದು ಬೈ. ಕಟ್ಟದ ಗೋರಿ ಬೈತೊಂದುಂಟು. ಬೊಂಬೈದಾರ ಕೈಲ್ ಬಾಡೊಂದಿಲ್ಲ ಅಲ್ಲಿ ಬೊಂಬೈದಾರೆ. ಐಟ ಉಂತೆರ ಅಬ್ಜಿ ಬೊಂಬೈದಾರೆ. ಕಟ್ಟದ ಗೋರಿ ಅರೆಪು ದಾದ ಮಾತ ಬಾರ್ದನ್.
ಉದ್ದ ಮುಂಚಿ.
ಏತ್?
ಇರತ್ತೈನ. ಬೊಕ್ಕ ಕುದ್ದೆ ಮುಂಚಿ ಇರುವ. ಬೊಕ್ಕ ಮೂಜಿ ಪುಂಡಿ ಕೊತ್ತಂಬರಿಗೆ. ಬೊಕ್ಕ ಮಗ ರಡ್ಡ್ ಇಲ್ಲೇ ಚಮಚ ಜೀರಿಗೆ. ಒಂಜಿ ಅರ್ಧ ಚಮಚ ಮೆತ್ತೆ ಪುಳಿ. ಲಿಂಬೆ ಪುಳಿ ತಾತ್ ಮಲ್ಲ. ಬೊಕ್ಕ ಇಂಚಿನ ಮಂಜಲ್.
ಮಂಜಲ್ ಬೇತೆ.
ಬೊಕ್ಕ ಇದಾಲಜ್ಜಿ.
ಐನು ಇದು ಎಂದು ಮಂತದಿನ ಬೇಯ್ತು ಮಂತದಿನ.
ಅವೇನು ಫ್ರೈ ಮಲ್ತದ ಕಡೆನೆ ಇದಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿ, ಎಡ್ಡೆ ಮುಂಚಿ, ಒಂದು ಬೇವು ಸೊಪ್ಪು ಅದು ಫ್ರೈ ಮಲ್ತದ ಐಕೆ ಕಡೆರೆ ಮಾಡಿ.
ಏರ್ ಬಂದು ಕೊರ್ನಿ?
ನನ್ನ ಮಗಲ್ಲ ಮಾಮಿ. ಬಂದು ಕೊರ್ನಿ.
ಇತ್ತೆ ಕಜಿಪ್ ಪನ್ಪುನ ಕುಲ್ ಮುಕುಲ್ ರಡ್ ಜನ.
ಇದು ಬೇಗ ಜೊತೆದುಂಡು.
ಅರ್ಜೆಂಟ್ ಅರ್ಜೆಂಟ್ ಮಂತೀನಿ ಇತ್ತೆ ಕಟ್ಟದ ಕೋರಿನ. ರಪ್ಪ ಮಂತೇರು ಮಾತ್ರ ತೂಕ ಎಂಚಾತನಂತ. ಕಟ್ಟದ ಗೋರಿ ಬೇಯೊಂದುಂಡು. ಮಮ್ಮಿ ತುಗೆ ಯಾರಿ ಪಾಡ್ಲಿ.
ಅರೆ ಪಾಡ್ದ.
ಒಂದು ಹಾಕ್ಲಿ ಟೇಸ್ಟ್ ಮಾಡ್ತಾರೆ. ಇತ್ತೆ ಮೇರ್ ಬತ್ತೀರಿ ಕೈಲ್ ಬಾಡ್ರೆ. ಎಂಕ್ಲೆ ಅಪರೂಪ ಗಂಡ್ಲ ಕಟ್ಟದ ಗೋರಿ ತಿಕ್ಕೊಂದು ಉಪ್ಪುಂಡು. ಏರೆ ಮಾತ ಕಟ್ಟದ ಕೋರಿ ತಿಕ್ಕುಜಿ, ಏರೆ ಮಾತ ಬೋರ್ಡು ಅಕಲ್ ಪೂರ ಕಮೆಂಟ್ ಮಾಡ್ಲಿ. ಕಟ್ಟದ ಗೋರಿದ ಕಜಿಬ್ದ ಪುಲಿ ಮುಂಚಿ.
ಪುಳಿ ಮುಂಚಿ.
ಮುಲ್ಪ ಆಟದುಲ ಇದೆ ಎಂಕ್ಲ ಸುರುತ ಪಾರ್ಟಿ. ಡ್ಯಾಡಿ ಪಿದೇವರು ಡಮ್ಮೇರು ಇದ್ದಾರೆ. ಎನ್ನ ಪಪ್ಪ ಅಂತ ಜಡತೆ ತುಲಿ ಎನ್ನ ಪಪ್ಪ ಪೂರ ಒಕ್ಕೊಂದಿಲ್ಲದಲ್ಲ ಪೋಪೆನ್ ತುಲಿ ಮೀನ್ ಪೂರ ಖಾಲಿ ಅನ್.
ಏತ್ ಮೀನ್ ಕಾಯ್ತಿತ್ತು?
ಹಾ.